ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ಚಂದ್ರಶೇಖರ್ ಲಿಂಬೆಕೊಂಡ, KRUSHI SANGHAMA YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತವನ್ನು ಕೋರ್ತಾ, ಇವತ್ತು ನಮ್ಮೊಂದಿಗೆ ಪೌಲ್ರಾಜ್ DNP ಗೊಬ್ಬರದ ಫೀಲ್ಡ್ ಆಫೀಸರ್ ಇದ್ದಾರೆ. ಅವರು ಶೃಂಗೇರಿ, ಕೊಪ್ಪ, NR ಪುರ ಮತ್ತು ಕಳಸ, ಮೂಡಿಗೆರೆ ತಾಲೂಕಿನ ಫೀಲ್ಡ್ ಆಫೀಸರು. ನಮ್ಮ ತೋಟಕ್ಕೂ ಆಗಾಗ ಬರ್ತಾಯಿದ್ದಾರೆ. DNP ಗೊಬ್ಬರದಲ್ಲಿ ಸುಮಾರು ಒಳ್ಳೊಳ್ಳೆಯ ಗೊಬ್ಬರಗಳಿದ್ದಾವೆ. ಒಂದು ಟೈಕೋಡರ್ಮ ಇದೆ, ಎಲ್ಲವೂ ಇದೆ. ಅವರಲ್ಲೇ ಕೇಳೋಣ. ಪೌಲ್ರಾಜ್ ಅವರೇ ನಮಸ್ಕಾರ.
ಸರ್ ನಮಸ್ತೆ ಸರ್. ನಮಸ್ತೆ ನಮಸ್ತೆ.
ಹಾಂ ಹಾಂ, ಆರಾಮಿದ್ದೀವಿ.
ಮತ್ತೆ ಆರಾಮಿದ್ದೀರಲ್ಲ? ಓಕೆ ಓಕೆ ಸರ್.
ಈಗ
ಹಾಂ, ನಮ್ಮದು ಕ್ರಿಯಾಜನ್ ಅಗ್ರಿ ಆ್ಯಂಡ್ ಬಯೋಟೆಕ್ ಅಂತೇಳಿ ದೊಡ್ಡಬಳ್ಳಾಪುರಲ್ಲಿ ಇರೋದು ಕಂಪನಿ, ಆಯಿತಾ?
ಹಾಂ ಹಾಂ Basavaraj ಅವರ MD.
R&D Basavaraj Kiran ಅವರು MD ಅವರು.
ಹಾಂ ಹಾಂ,
ಮತ್ತು ಅದು ಏನಂದರೆ ನಮ್ಮದು ಒಂದು ಸುಮಾರು ಒಂದು 70 ಪ್ರಾಡಕ್ಟ್ ಮೇಲೆ ಇದೆ ಸರ್. ಹಾಂ, 70 ಪ್ರಾಡಕ್ಟ್ ಮೇಲೆ ಇದೆ.
70 ಪ್ರಾಡಕ್ಟ್ ಮೇಲೆ ಇದೆ. ಹಾಂ ಹಾಂ, ಗುಡ್.
ಅದರಲ್ಲಿ ನಿಮಗೆ ನೋಡಿ ಜೈವಿಕ ಗೊಬ್ಬರಗಳೇ ಜಾಸ್ತಿ ಇರೋದು. ಆ DNP ಅಂದರೆ ಅದು ಡೈನಮಿಕ್ ನ್ಯೂಟ್ರಿಯೆಂಟ್ ಪ್ರೊವೈಡರ್ ಅಂತೇಳಿ.
ಹಾಂ ಹಾಂ ಹಾಂ
ಅದು ನಿಮಗೆ ಏನಾಗುತ್ತೆ ಅಂದರೆ ಜೀವಾಣುಗಳೇ ಇರುತ್ತೆ ಅದರಲ್ಲಿ. ಮತ್ತು ಆರ್ಗಾನಿಕ್ ಕಾರ್ಬನ್ 14%, ಆಮೇಲೆ ಅಮಿನೋ ಆಮ್ಲ 2%, ಆಮೇಲೆ ಕ್ಯಾಲ್ಸಿಯಂ 25% ಇದೆ, ಮೆಗ್ನೀಸಿಯಂ ಒಂದು 5% ಇದೆ.
ಹಾಂ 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 ಹಾಂ, ಎಲ್ಲ ಆರ್ಗಾನಿಕ್ ಫಾರ್ಮಿಂಗ್ ಇಲ್ಲ.
ಎಲ್ಲ ಆರ್ಗಾನಿಕ್ ಫಾರ್ಮಲ್ಲಿ ಇದೆ.
ಹಾಂ
ಡೋಲಮೈಟ್ ಬೇಸಲ್ಲಿ ಅದು ಎಲ್ಲ ರಾ ಮೆಟೀರಿಯಲ್ ಎಲ್ಲ ಮಿಕ್ಸ್ ಮಾಡಿರ್ತಾರೆ.
ಹಾಂ ಹಾಂ ಹಾಂ
ಮತ್ತು ಪೇಟೆಂಟ್ ಆಗಿರುವಂಥ ಫಸ್ಟ್ ಪ್ರಾಡಕ್ಟ್ ಆರ್ಗಾನಿಕಲ್ಲಿ ಸೆಂಟ್ರಲ್ ಗೌರ್ಮೆಂಟಿಂದ ಪೇಟೆಂಟ್ ಆಗಿದೆ ಅದು, ಸರಿನಾ?
ಹಾಂ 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 ಹಾಂ,
ನಾವು ಅಡಿಕೆ ಮತ್ತು ಕಾಳುಮೆಣಸು ಇದು ನೋಡಿ ನಾವು ಕೊಪ್ಪ ಏರೂರು ಸೈಡೆಲ್ಲ ಕೊಡ್ತೀವಿ.
ಹೌದು.
ಕಂಟಿನ್ಯೂ ಒಂದು 5-6 ವರ್ಷ ಎಲ್ಲ ಹಾಕಿದವರು ಇವತ್ತಿಗೂ 4-5 ವರ್ಷದಿಂದ ಅವರು ಸುಣ್ಣನೇ ಹಾಕಿಂಗಿಲ್ಲ. ಅವರು ಕಾಫಿ ಬೋರ್ಡಲ್ಲಿ ಸಾಯಿಲ್ DNP apply ಮಾಡಿರೋ ತೋಟಗಳಲ್ಲಿ ಕಂಟಿನ್ಯೂ ಒಂದು ವರ್ಷದಲ್ಲಿ 2 ಟೈಮ್ 3 ಟೈಮ್ ಎಲ್ಲ ಮಾಡ್ತಾರೆ.
ಹಾಂ, ಯಾವುದು ನಿಮ್ಮದು DNP? ಹಾಂ
ಸ್ಪ್ಲಿಟ್ ಡೋಸ್ ಆಗಿ ಕಾಫಿಗೆ ಕೊಡ್ತಾರೆ 4 ಮಂತ್ ಒನ್ಸು.
ಹಾಂ ಹಾಂ ಹಾಂ
ಅಡಿಕೆಗೆ ನಾವು 2 ಸಲ ಕೊಡ್ತೀವಿ ಸರ್, 6 ಮಂತ್ ಒಂದ್ಸಲ.
ಹಾಂ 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 ಹಾಂ
ಅದು ಏನಾಗುತ್ತೆ ಅಂದರೆ ನಿಮಗೆ ಸಾಯಿಲಲ್ಲಿ ಕ್ಯಾಲ್ಸಿಯಂ ಚೆನ್ನಾಗಿರೋದ್ರಿಂದ ನಿಮಗೆ ಸ್ಟೆಮ್ ಬೋರರ್ನು ಬರಲ್ಲ.
ಹಾಂ, ಹೌದು.
ಸ್ಟೆಮ್ ಬೋರರ್ ಕಾಫಿಗೆ ರೂಟ್ ಸ್ಟೆಮ್ ಬೋರರ್ ಎಲ್ಲ ನಿಮಗೆ ಅವಾಯ್ಡ್ ಆಗಿದೆ.
ಸ್ಟಮ್ ಬೋರರ್ ಬರಲ್ಲ. ಹಾಂ
ಸುಮಾರೆಲ್ಲ ತೋಟ ಎಲ್ಲ ಬೋರರ್ ಇದ್ದಿದ್ದ ತೋಟ ಎಲ್ಲ ಅವಾಯ್ಡ್ ಆಗಿದೆ. ನಿಮಗೆ ತೊಗಟೆ ಒಳ್ಳೆ ಗಟ್ಟಿ ಬರುತ್ತದೆ, ಮತ್ತು ಪಾಲಿನೇಷನ್ ಆಗೋದು ಚೆನ್ನಾಗಿ ಆಗುತ್ತೆ.
ಹಾಂ ಹಾಂ ಹಾಂ
ಇದು ಕಾಳುಮೆಣಸಿಂದು ಬೀಳು ಸ್ಟೆಪ್ಸ್ ಎಲ್ಲ ಚೆನ್ನಾಗಿ ಬರ್ತದೆ, ಸರಿನಾ?
ಹಾಂ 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 ಹಾಂ
ಅದು ಮತ್ತು ಇನ್ನೊಂದು ಕಾಫಿ ಕನ್ಸೋರ್ಸಿಯಾ ಅಂದರೆ ಬರುತ್ತೆ. ಅದು ಮೈಕ್ರೋಬಯಾಲಜಿಕಲ್ ಬ್ಯಾಕ್ಟೀರಿಯಾ. ಅದು nitrogen fixation bacteria, phosphorus solubilising bacteria, potash mobilising bacteria.
ಹಾಂ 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 ಹಾಂ
1 into 10 to the power of 7 ಇರುತ್ತೆ ಪ್ರತಿ ಒಂದು CFU count ಬಂದು.
ಹಾಂ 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 ಹಾಂ
ನಾವು ಕಾಫಿಗೆ ಒಂದು 300 ವರೆಗೆ ಅದನ್ನು ರೆಕಮೆಂಡ್ ಮಾಡ್ತೀವಿ ಪರ್ ಪ್ಲ್ಯಾಂಟು. ಅದು ನಮ್ಮ ಹೌದೌದು.
ಹಾಂ, 300 ಗ್ರಾಮು.
ನಮ್ಮ ಸಾಯಿಲ್ ಬಂದು ಏನಾಗಿರ್ತದೆ ಅಂದರೆ ಈಗ ನಮ್ಮ ಭೂಮಿಗಳಲ್ಲಿ ನಾವು ಉಳುಮೆ ಮಾಡೋಕ್ಕೆ ಆಗೋದಿಲ್ಲ. ಈಗ ಬಯಲುಸೀಮೆ ಆದರೆ ಉಳುಮೆ ಮಾಡ್ತಾರೆ.
ಹೌದು ಹೌದು
ನೀವು ಯಾವುದೇ ಕೆಮಿಕಲ್ ಫರ್ಟಿಲೈಸರ್ ಅಪ್ಲೈ ಮಾಡಿದ್ರು ನೀವು ಒಂದು 15 15 15 15 ಅಂದರೆ 45% NPK ಇರೋದು, 55% ನಿಮಗೆ ಸಾಯಿಲಲ್ಲಿ ಅದರಲ್ಲಿ ರಾ ಮೆಟೀರಿಯಲ್.
ಹೌದು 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 ಹೌದು.
ಈ ರಾ ಮೆಟೀರಿಯಲ್ ಪೂರ ನಮ್ಮ ಮಣ್ಣಿಗೆ ಅದು ಅಡಿಟ್ ಆಗಿ ಅಲ್ಲೇ ಪೂರ ಫಿಕ್ಸೇಷನ್ ಆಗಿರುತ್ತೆ, ಸರಿನಾ?
ಹಾಂ ಹಾಂ ಹಾಂ,
ಇದನ್ನು ಲಿಕ್ವಿಡೇಷನ್ ಮಾಡಬೇಕು, ಇಲ್ಲಾಂದರೆ ನಾವು ಉಳುಮೆ ಮಾಡಬೇಕು. ಉಳುಮೆ ಮಾಡೋದಕ್ಕೆ ನಮ್ಮ ಭೂಮಿಗೆ ಆಗೋದಿಲ್ಲ, ಬಯಲುಸೀಮೆ ಆದರೆ ಆಗುತ್ತೆ.
ಆಗೋದಿಲ್ಲ. ಹೌದು ಹೌದು.
ಈ ಉಳುಮೆ ಮಾಡುವಂಥ ಕೆಲಸಗಳನ್ನ ಈ ಬ್ಯಾಕ್ಟೀರಿಯಾಗಳು ಏನಾಗುತ್ತೆ, ಅದು ನಿಮಗೆ ಅದನ್ನು ಲಿಕ್ವಿಡೇಷನ್ ಮಾಡಿ ಕೊಡ್ತದೆ ಮತ್ತು ಒದಗಿಸಿ ಕೊಡ್ತದೆ.
ಹಾಂ
ನೈಟ್ರೋಜನ್ ಫಿಕ್ಸೇಷನ್, ಫಾಸ್ಫರಸ್ ಸಾಲಬ್ಲೈಸಿಂಗ್ ಗಿಡಗಳಿಗೆ ಅಪ್ಲೈ ಮಾಡ್ತಾ ಇರುವಾಗ ನಾವು ಪದೇ ಪದೇ ಕೆಮಿಕಲೇ ಹಾಕಿ ಭೂಮಿನೇ ನಾವು ಹಾಳು ಮಾಡಬಾರ್ದು.
ಹಾಂ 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 ಹಾಂ, ಹೌದು.
ಒಂದು 70% ಕೆಮಿಕಲ್ ಬೇಕು, ಇಲ್ಲಂತಿಲ್ಲ.
ಹಾಳು ಮಾಡಬಾರ್ದು. ಹೌದು
ಮಲೆನಾಡು ಏರಿಯಾಕ್ಕೆ ನಮಗೆ ಇನಿಷಿಯಲ್ ಪಿಕಪ್ಗೆ ಒಂದು 30% ಕೆಮಿಕಲ್ ಬೇಕಾಗುತ್ತೆ.
ಹೌದು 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 ಹೌದು.
ಪ್ಲಸ್ ಏನಾಗುತ್ತೆ ಅಂದರೆ ನಿಮಗೆ ಒಂದು 70% ಆರ್ಗಾನಿಕಲ್ಲಿ ಕೊಡಿ, ನಿಮ್ಮ ಸಾಯಿಲು ಹಾಳಾಗೋದಿಲ್ಲ, ಮಣ್ಣು ಹಾಳಾಗೋದು ನಾವು ಕಡಿಮೆ ಮಾಡ್ಬೋದು.
ಹಾಂ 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 ಹಾಂ
ಮಣ್ಣಲ್ಲಿ ಮೈಕ್ರೋಬ್ಸ್ ಜಾಸ್ತಿ ನಿಮಗೆ ಡೆವಲಪ್ ಆಗಿದ್ರೆ ಅವಾಗ ಏನಾಗುತ್ತೆ ಅಂದರೆ ನಿಮ್ಮ ಭೂಮಿನ ಬೇರೆ ಕೀಟಗಳು ಅಲ್ಲಿ ಒಳಗಡೆ ಬರೋದಕ್ಕೆ ಅವಕಾಶ ಇರಲ್ಲ.
ಹೌದು ಹೌದು. ಹಾಂ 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 ಹೌದು ಹೌದು ಹೌದು
ಇವರೇ ಜಾಸ್ತಿ ತುಂಬಿರ್ತಾರಲ್ಲ, ಅವಾಗ ಏನಾಗುತ್ತೆ, ಬೇರುಗಳಲ್ಲಿ ಹೋಗಿ ಸೇರ್ಕೊಡ್ತದೆ.
ಹೌದು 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 ಹೌದು.
ಬೇರಲ್ಲಿ ಸೇರ್ಕೊಂಡಿದ್ರೆ ಅವಾಗ ನಿಮ್ಗೆ ಚೆನ್ನಾಗಿ ಇದಾಗುತ್ತೆ, ಸರಿನಾ?
ಹಾಂ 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 ಹಾಂ.
ಮತ್ತೆ ಇನ್ನೊಂದು ಕಾಫಿ ಕನ್ಸೋರ್ಸಿ ಅಂತ ಹೇಳಿದಿನಲ್ಲ, ಅದು ನಿಮಗೆ ಒಂದು 300 ಗ್ರಾಮ್ ನಾವು ಇದಕ್ಕೆ ಕಾಫಿಗೆ ಹೇಳ್ತೀವಿ.
ಹೌದು. ಹಾಂ ಹಾಂ ಹಾಂ
ಆಮೇಲೆ 500 ಗ್ರಾಮ್ ಅಡಿಕೆ ಮರಕ್ಕೆ ಹೇಳ್ತೀವಿ. ಅದನ್ನು ಹಾಂ.
ಹಾಂ ಹಾಂ.
ಚೆನ್ನಾಗಿ ಬರ್ತದೆ ಸರ್ ನಿಮಗೆ. ಅದು ಒಳ್ಳೆ ಒಡೆ ಕಟ್ಟೋದು. ಆ್ಯಕ್ಚುಲಿ ಅದು ಚುಕ್ಕೆ ರೋಗನೂ ನಿಮಗೆ ಮ್ಯಾಕ್ಸಿಮಮ್ ಕಡಿಮೆ ಆಗುತ್ತೆ.
ಯಾವುದು ಕಾಫಿ ಚುಕ್ಕೆ ರೋಗ, ಎಲೆ ಚುಕ್ಕೆ ರೋಗ.
ಇದು ಕಾಫಿ ಎಲೆ ಚುಕ್ಕೆ ರೋಗ ನಿಮಗೆ ಅಡಿಕೆ ಸೂಪರ್ ಆಗಿದೆ.
ಅಡಿಕೆಯಲ್ಲಿ ಹೇಗೆ ಕಾಣುತ್ತೆ ನಿಮಗೆ?
ನಾವು ಅದ್ರ ಜೊತೆಗೆ ಸ್ವಲ್ಪ ಇನ್ಸೆಕ್ಟಿಸೈಡ್ ಒಂದು ಬರುತ್ತೆ ಟಾಟಾ ಪ್ರಾಡಕ್ಟು, ಅದನ್ನು ಸ್ವಲ್ಪ ಒಂದು 40 ಗ್ರಾಮ್ ಅಷ್ಟು ಕೊಡೋಕೆ ಹೇಳ್ತೀವಿ.
ಹಾಂ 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 ಹಾಂ
ಇದ್ರ ಜೊತೆಗೆ ಕೊಡ್ಬೋದು, ಏನು ತೊಂದರೆ ಇಲ್ಲ. ಇದು ನಮ್ಮದು ಅದು ಕಾಫಿ ಕನ್ಸೋರ್ಸಿಯಂ ಲೈವ್ ಸೆಲ್ಸ್ ಆಗಿರುತ್ತೆ, ಸರಿನಾ?
ಹಾಂ. ನೀವು ಈ ಆರ್ಗಾನಿಕ್ ಜೊತೆಗೆ ಇನ್ಸೆಕ್ಟಿಸೈಡನ್ನು ಕೊಡ್ಬೋದು,
ಇಲ್ಲ ಇಲ್ಲ, ಅದು ಇನ್ನೊಂದು ನೀವು ಕೆಮಿಕಲ್ ಹಾಕ್ತಿರಲ್ಲ, ಅದ್ರ ಜೊತೆಗೆ ನೀವು ಇದು ಇನ್ಸೆಕ್ಟಿಸೈಡ್ ಒಂದು 40 ಗ್ರಾಮ್ ಅಷ್ಟು ರೆಕಮೆಂಡ್ ಮಾಡ್ಬೋದು.
ಕೆಮಿಕಲ್ ಹಾಕ್ತಾರೆ. ಹಾಂ ಹಾಂ, ಮಾಡ್ಬೋದು.
ಮತ್ತು ನಮ್ಮದು ಇನ್ನೊಂದು EPN ಅಂದರೆ ಬರುತ್ತೆ, ಎಂಟೋಮೋ ಪ್ಯಾಥೋಜೆನಿಕ್ ನೆಮೆಟೋಡ್ಸ್ EPN.
ಯಾವುದು ಈಗ ನಮಗೆ ಏನು ಸಮಸ್ಯೆ ಗೊತ್ತುಂಟ?
ಹ್ಞೂ
ಈಗ ಸೆಪ್ಟೆಂಬರು ಕಳೀತಾ ಬಂತು, ಅಕ್ಟೋಬರಿಂದ ನಮ್ಮಲ್ಲಿ ಇಲ್ಲಿ ಮಿಲಿಬಗ್ಗು ತುಂಬ ಜಾಸ್ತಿ ಆಗುತ್ತೆ ಮಲೆನಾಡಲ್ಲಿ.
ಹ್ಞೂ
ಕಾಫಿ ಯಾವುದಕ್ಕೆ?
ಓಕೆ ಓಕೆ ಓಕೆ, ಮೆಣಸಿಗೆ.
ಮೆಣಸಿಗೆ, ಕಾಳು ಮೆಣಸಿಗೆ.
ಹಾಂ,
ಆ ಬಳ್ಳಿಲೂ ಆಗುತ್ತೆ, ಗೆರೆಲೂ ಬರುತ್ತೆ, ಆ ನಂತರ ಬಡ್ಡೆಲೂ ಬರುತ್ತೆ.
ಹ್ಞೂ ಹ್ಞೂ
ಅದು ಪಸೆ ಕಡಿಮೆ ಆದಂಗೆ ಬಡ್ಡೆ ಒಳಗಡೆ ಒಳಗಡೆ ಹೋಗಿ ಬೇರನ್ನು ತಿಂದು ಹಾಳು ಮಾಡಿ, ಮೇಲ್ಗಡೆ ಇದು ಹಾಳು ಮಾಡಿ ಅದಕ್ಕೆ ನಂಜು ಮಾಡುತ್ತೆ.
ಬೇರೆಲ್ಲ ತಿಂದು ಎಲ್ಲ ಸ್ಟೆಮ್ಮೆಲ್ಲ ಚಪಡಿ ಆಗ್ಬಿಡುತ್ತೆ. ಹೌದು. ಹ್ಞೂ ಹ್ಞೂ ನಂಜು ಮಾಡ್ತದೆ.
ನಂಜು ಮಾಡುತ್ತೆ, ತನ್ನಿಂತಾನೇ ಅಕ್ಟೋಬರ್ ನವಂಬರಲ್ಲಿ ಬಳ್ಳಿಗಳು ಸಾಯ್ತವೆ.
ಹ್ಞೂ ಸಾಯ್ತದೆ, ಹೌದು.
ಅದಕ್ಕೆ ಏನಿದೆ ನಿಮ್ಮಲ್ಲಿ ಪರಿಹಾರ ಹೇಳಿ?
ನಮ್ಮಲ್ಲಿ EPN ಅಂದರೆ ಬರುತ್ತೆ. EPN ಇದೆ, ಮೆಟಾರೈಸಿಯಮ್ ಇದೆ.
ಹಾಂ,
ಮೆಟಾರೈಸಿಯಮ್ ಬಂದು ಮೆಟಾರೈಸಿಯಮ್ ಅನಿಸೋಪಿಲ್ ಅಂದ್ರೆ ಇದೆಲ್ಲ, ಅದು ರೂಟ್ ಮಿಲ್ಲಿಬಗ್ಗು ಅದಕ್ಕೂ ಆಗುತ್ತೆ, ಮತ್ತು ನಿಮಗೆ ಬೇರುಳಕ್ಕೆ ಆಗುತ್ತೆ.
ಹೌದು ಹೌದು. ಹಾಂ ಹಾಂ ಹಾಂ
EPN ಅಂದರೆ ಬರುತ್ತಲ್ಲ, ಎಂಡೋಮೋ ಪ್ಯಾಥೋಜೆನಿಕ್ ನೆಮೆಟೋಡ್ಸ್ ಅಂತೇಳಿ, ಅದು ಕಲ್ಚರೇ, ಅದು ಒಂದೊಂದು kg packet ಬರುತ್ತೆ.
ಹಾಂ. ಹೌದು.
ಅದು ನಿಮಗೆ ಬೇರುಳ, ವೀವೆಲ್ಸ್ ಹುಳ, ಆಮೇಲೆ ಕಂಬಳಿ ಹುಳ, ಗೆದ್ದಲು, ಇದು ಮಿಲ್ಲಿಬಗ್, ಇದೆಲ್ಲ ಕಂಟ್ರೋಲ್ ಆಗುತ್ತೆ.
ಹಾಂ ಹಾಂ.
ಅದು ಮಿಲ್ಲಿಬಗ್ ಕಂಟ್ರೋಲ್ ಆಗುತ್ತೆ.
ಮಿಲಿಬಗ್ನ ಕಂಟ್ರೋಲ್ ಆಗುತ್ತೆ.
ಇದನ್ನು ನಾವು ಪೆರ್ಮೆಂಟೇಷನ್ ಮಾಡಿ ಅಪ್ಲೈ ಮಾಡಬೇಕು. ಆ್ಯಕ್ಚುಲಿ ಅದು ಕಾಂಪೋಸ್ಟ್.
ಅಂದರೆ ಜೀವಾಮೃತಕ್ಕೆ ಹಾಕಿ.
ನಾವು ಇಮಿಡಿಯೇಟ್ ಅದು ರಿಸಲ್ಟ್ ಬೇಕಂದರೆ ಸಡನ್ಲಿ ರಿಸಲ್ಟ್ ಬೇಕಲ್ಲ.
ಹೌದು ಹೌದು
ಈಗ ನಾವು ಅದನ್ನು ಸುಮ್ಮನೆ ನಾವು ಅದಕ್ಕೆ ಕಾಂಪೋಸ್ಟಿಗೆ ಮಿಕ್ಸ್ ಮಾಡಿ ಕೊಡ್ಬೋದು, ಅದು ಸ್ವಲ್ಪ ಟೈಮ್ ತಗೊಳುತ್ತೆ.
ಹೌದು.
ನಾವು ಏನು ಮಾಡ್ತೀವಿ, 2 kg ಬೆಲ್ಲ, 2 kg ಕಡಲೆ ಹಿಟ್ಟು, ಪ್ಲಸ್ ನಾವು ಹಾಕುವಂಥ ಜಾಗ ಅದು ಮಣ್ಣಿದೆಲ್ಲ, ಒಂದು 5 ಇಡೀ ಮಣ್ಣು ಒಂದು ಅರ್ಧ kg ಅಷ್ಟು ಹಾಕಿ, ಮುಕ್ಕಾಲು ಬ್ಯಾರಲ್ ನೀರು ಫಸ್ಟ್ ಮಾಡಬೇಕು.
ಹಾಂ. ಹೌದು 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 ಹೌದು. ಒಂದು ಬ್ಯಾರಲಿಗೆ. ಹೌದು
ಕೆಲವೊಂದು ಸಲ ಅದು ಉಕ್ಕಿ ಹೊರಗಡೆ ಚೆಲ್ಲಿಬಿಡ್ತದೆ, ಅದಕ್ಕೋಸ್ಕರ ಮುಕ್ಕಾಲು ಬ್ಯಾರಲೇ ಫಸ್ಟ್ ಮಾಡೋದು.
ಹೌದು ಹೌದು.
ಇದಕ್ಕೆ ಒಂದು 2 kg ಬೆಲ್ಲ, 2 kg ಕಡಲೆ ಹಿಟ್ಟು, 2 kg EPN, ತೋಟದ ಮಣ್ಣು ಒಂದು 5 ಇಡೀ ಮಣ್ಣು ಹಾಕಿ 2 ಡೇಸ್ ಇಡಬೇಕು.
ಹಾಂ. ಹೌದು. ಹಾಂ.
2 ಡೇಸ್ ಕ್ಲಾಕ್ ವೈಸು ಒಂದು 2 ಟೈಮ್ ರೊಟೇಷನ್ ಮಾಡೋದು.
ರೊಟೇಷನ್ ಮಾಡೋದು.
ಆ 48 ಅವರ್ಸ್ ಆದ ನಂತರ ಅದು ಫುಲ್ ಬ್ಯಾರಲ್ ನೀರು ಮಾಡಿಬಿಟ್ಟು ಪ್ರತಿ ಗಿಡಕ್ಕೆ 2-2 ಲೀಟ್ರ್ ಹಾಕಿ, 2 ಲೀಟ್ರ್ 2 ಲೀಟ್ರ್ ಹಾಕಿ ಒಂದು 25 ಡೇಸ್ವರೆಗೆ ಯಾವುದು ಕೆಮಿಕಲ್ಗಳು ಮತ್ತು ಇಲ್ಲ, ವರ್ಷಕ್ಕೆ ಒಂದ್ಸಲ ಇಯರ್ಲಿ ನೀವು ಒಂದು 3 to 4 years ಎಲ್ಲ ಹಾಕಿದರೆ ನಿಮಗೆ ಒಂದು 4 years 5 ಇಯರ್ಸ್ವರೆಗೆ ನಿಮ್ಗೆ ಒಂದು ಬೇಕಾಗಿಲ್ಲ.
ಹಾಂ, ಸಾಕಾಗುತ್ತೆ. 6 ಮಂತ್ಸ್ ಒಂದು ಸಾಕಬೇಕಾ ಅಥವಾ ಒಂದು ಸರಿ ಹಾಕಿದ್ರೆ ಸಾಕಾ? ಇಯರ್ಲಿ ಬೇಕಾಗಿಲ್ಲ.
ಅದೇ ನಿಮಗೆ ಬೇಕಾದ ಒಳ್ಳೆ ಎನ್ರಿಚ್ ಆಗಿರುತ್ತೆ ಸಾಯಿಲಲ್ಲಿ.
ಮತ್ತೆ ಎನ್ರೀಚ್ ಆಗುತ್ತೆ, ನಮ್ಮ ಮಣ್ಣಲ್ಲಿ ಎನ್ರೀಚ್ ಆಗುತ್ತೆ ಆಗಿರುತ್ತೆ.
ಅದು ನೀವು ಅಪ್ಲೈ ಮಾಡೋ ಟೈಮಲ್ಲಿ ಮಾತ್ರ ಒಂದು 25 ಡೇಸ್ಗೆ ಯಾವುದು ಕೆಮಿಕಲ್ನ ಅಪ್ಲೈ ಮಾಡಬೇಡಿ.
ಹಾಂ ಹಾಂ ಹಾಂ.
ಕೆಮಿಕಲ್ ಅಪ್ಲೈ ಮಾಡಬೇಡಿ. ತಿಮ್ಮೆಟ್ಟು, ಪೋರೆಟು ಇಂಥದ್ದೆಲ್ಲ ಅದನ್ನು ಅದಕ್ಕೆ ಹಾಕಿ ನೀವು ಅದೆಲ್ಲ ಹಾಕಿದ್ರೂ ಅದು ಏನಾಗುತ್ತೆ ಅಂದರೆ ವಾಸನೆ ಇರುವಾಗ ಅದು ಎಸ್ಕೇಪ್ ಆಗುತ್ತೆ ಒಟ್ಟು, ಅದು ಸಾಯೋದು ಕಡಿಮೆ, ಅಡಿಗಡೆ ಹೋಗುತ್ತೆ.
ಹಾಗೆ ಹಾಗೆ. ಹೌದು. ಹೌದು ಹೌದು ಹೌದು. ಹಾಂ ಹಾಂ ಹಾಂ.
ಅದು ಮೇಲ್ಗಡೆ ತಾಕುವಾಗ ಅದು ಸ್ವಲ್ಪ ಸತ್ತೋಗುತ್ತೆ.
ಅಡಿಗಡೆ ಹೋಗುತ್ತೆ. ಹಾಂ
ಅದು ಒಂದು ಏನೋ ಒಂದು ಹಾಕಿದ್ದಾರೆ ನಮ್ಮನ್ನು ಸಾಯಿಸಕ್ಕಂತ ಹೇಳಿ ಅದು ಎಸ್ಕೇಪ್ ಆಗೋದು ಸ್ವಲ್ಪ ಎಸ್ಕೇಪ್ ಆಗಿರುತ್ತೆ.
ಹಾಂ. ಈಗ ನಿಮ್ಮ ಪ್ರಾಡಕ್ಟೆಲ್ಲ ಎಲ್ಲಿ ಅವೈಲೇಬಲ್ ಇರುತ್ತೆ?
ಇದು ಎಲ್ಲ ಸೊಸೈಟಿಯಲ್ಲಿ ಸಿಗ್ತದೆ ಸರ್.
ಎಲ್ಲ ಸೊಸೈಟಿ ಸಿಗುತ್ತೆ.
ಎಲ್ಲ ಪ್ರಾಥಮಿಕ ಕೃಷಿ ಪತ್ತನ ಸಹಕಾರ ಸಂಘಗಳಲ್ಲಿ ನಾವು ಅದನ್ನೇ ಅವ್ರಿಗೆ ಕೊಡ್ತಾ ಇದ್ದೀವಿ.
ನಿಮ್ಮದು EPN? ಹಾಂ
ಆದರೂ ನಾವು ಫ್ರೆಶ್ ಆಗಿ ಮಾಡಿ ಕೊಡ್ತೋದು, ಯಾವುದು ಸೊಸೈಟಿಗಳಲ್ಲಿ ಸ್ಟಾಕ್ ಇರಲ್ಲ.
ಹಾಂ ಹಾಂ ಹಾಂ.
ಹಂಗೆ ಇದ್ದರೆ 2 ತಿಂಗಳು 3 ತಿಂಗಳು ಮಾತ್ರ ಸ್ಟಾಕ್ ಇರೋದು, ಜಾಸ್ತಿನೂ ಕೊಡಲ್ಲ.
ನೀವು ಹಾಗಾದ್ರೆ ನೀವು ಜಾಸ್ತಿ ಬೇಕಂತಿದ್ರೆ ಸ್ವಲ್ಪ ಇದು ಬೇಕಾದ್ರೆ ಆರ್ಡ್ರ್ ಕೊಟ್ಟರೆ ಮಾತ್ರ ಮಾಡಿಕೊಡ್ತೇವೆ.
ಜಾಸ್ತಿ ಬೇಕಾದ್ರೆ ನಾವು ಮಾಡಿ ಅದನ್ನು ಕಳಿಸ್ಕೊಡ್ತೀವಿ ಅಷ್ಟೇ. ಆರ್ಡ್ರ್ ಕೊಟ್ಟರೆ ಅವ್ರಿಗೆ ಆರ್ಡ್ರ್ ಕೊಡ್ತಾರಲ್ಲ, ಅವಾಗ ಅದನ್ನು ಎಲ್ಲ ಸೊಸೈಟಿಗೆ ಕಳಿಸ್ಕೊಡ್ತೀವಿ.
ಹೌದು ಹೌದು.
ಸೊಸೈಟಿ ಮುಖಾಂತರ ಅದು ಸೇಲ್ಸ್ ಇರುತ್ತೆ.
ಸೇಲ್ಸ್ ಇರುತ್ತೆ. ಹಾಂ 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 ಹಾಂ
ಸೊಸೈಟಿಗೆ ಎಲ್ಲ ಸೊಸೈಟಿಲಿ ಉಂಟು ಆಲ್ಮೋಸ್ಟು. ಈ ಕೊಪ್ಪ ಸೊಸೈಟಿ ಮತ್ತು ಸೀತೂರು, ಬಾಳೆಹೊನ್ನೂರು, ಮಾಗುಂಡಿ ಇವ್ರದ್ದೆಲ್ಲ ಚೆನ್ನಾಗಿರುತ್ತೆ.
ಹಾಂ. ಎಷ್ಟು ವರ್ಷ ಆಯಿತು ನೀವು ಇಲ್ಲಿ ಫೀಲ್ಡ್ ಆಫೀಸರ್ ಕೆಲಸ ಶುರು ಮಾಡಿ?
ನಾನು 16 ಇಯರ್ಸ್ ಆಯಿತು ಸರ್, 16 ವರ್ಷ ಆಯಿತು.
ಅಂದರೆ ಮೂಡಿಗೆರೆ ತಾಲೂಕಲ್ಲಿ 16 ಇಯರ್ ಆಯಿತು.
ಮೂಡಿಗೆರೆಯಲ್ಲಿ, ಇಲ್ಲಿ ಕೊಪ್ಪ, ಶೃಂಗೇರಿ, NR Pura.
Koppa Sringeri ಏನಾದ್ರು?
Mudigere ನಮ್ಮದು ರೆಗ್ಯುಲರ್ ಕಸ್ಟಮರ್ಗಳು.
ಹಾಂ.
ಯಾಕೆಂದರೆ ನಮ್ಮ ಕೊಪ್ಪ ಏರಿಯಾದಲ್ಲಿ ಇರ್ತಾರಲ್ಲ ಅವರು, ಅವ್ರದ್ದು ರಿಲೇಷನ್ಗಳು ಇರ್ತಾರಲ್ಲ, ಅವ್ರ ತೋಟಕ್ಕೆ ಸ್ವಲ್ಪ ಅವ್ರು ಕರ್ಕೊಂಡು ಹೋಗ್ತಾರ.
ಹೌದು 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 ಹೌದು. ಹಾಂ ಹಾಂ ಹಾಂ
ಹಂಗಾಗಿ ಒಂಚೂರು ವಿಸಿಟ್ ಮಾಡ್ತೀವಿ. ಮತ್ತು ನಾನು ಇಲ್ಲಿ ಉಜಿರೆವರೆಗೆ ಹೋಗ್ತೀನಿ. ಉಜಿರೆ
ಹಾಂ ಹಾಂ. ಅದಿರಲಿ ಅದಿರಲಿ. ನಿಮ್ಮದು ಹೋದಲ್ಲೆಲ್ಲ ರಿಸಲ್ಟ್ ಚೆನ್ನಾಗಿದೆ,
ಓ ಸೂಪರ್ ಆಗಿದೆ. ಇವತ್ತಿನವರೆಗೆ ಯಾರ್ದು ಕಂಪ್ಲೇಂಟ್ ಇಲ್ಲ.
ಕಂಪ್ಲೇಂಟ್ ಇಲ್ಲ.
ಹಾಂ, ಕಂಪ್ಲೇಂಟ್ ಇಲ್ಲ, ಯಾರ್ದು ಕಂಪ್ಲೇಂಟ್ ಇಲ್ಲ ಅವ್ರಿಗೆ.
ಹಾಂ. ಈಗ ಟೈಕೋಡರ್ಮದಲ್ಲಿ ಎಲ್ಲ ಟೈಕೋಡರ್ಮ್ಗಳು ಸಿಗುತ್ತೆ.
ನಮ್ಮದು ಟ್ರೈಕೋಡರ್ಮಾ ವಿರಿಡೆ, ಸುಡಮೋನಸ್ ಫ್ಲೋರಸನ್ಸು, ಅಸೋಸ್ಪೈರ್ಲಮು, ಮತ್ತು ನಿಮಗೆ ಪ್ಯಾಸಿಲೋಮೈಸಿಸ್ ಇಲ್ಲಾಸಿನಸ್ ಇದೆ.
ಹಾಂ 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 ಹಾಂ
ಆಮೇಲೆ ಆಸ್ಬರ್ಜಿಲಸ್ ಅವಾಮೋರಿ ಇದೆ. ಕಲ್ಚರ್ಗಳು ಸುಮಾರಿದೆ ಸರ್. ಮತ್ತು ವಾಟರ್ ಸಾಲ್ಬಲ್ ಫರ್ಟಿಲೈಸರು ಇಂಪೋರ್ಟ್ ಮಾಡಿ ಅದು ನಮ್ಮ ಕ್ರಿಯಾಜನಿಂದನೇ ಪ್ರಾಡಕ್ಟ್.
ಹಾಂ. ನಿಮ್ಮದು ಹೇಗಿರುತ್ತೆ ಅದು? ನೀರಿಗೆ ಹಾಕಿದರೆ ಮಾತ್ರ ಕರಗೋದು ಅಂಥದ್ದು ಈ ನಿಮ್ಮ ಟೈಕೋಡರ್ಮಗಳೆಲ್ಲ ಜಾಸ್ತಿ ಆಗೋದು?
ಯಾವುದು ಇಲ್ಲ, ಅದು ಲಿಕ್ವಿಡ್ ಫಾರ್ಮಲ್ಲಿ ಇದೆ, ಪೌಡ್ರ್ ಫಾರ್ಮಲ್ಲಿ ಇದೆ, ಎರಡಿದೆ.
ಹಾಂ.
ಪೌಡ್ರಲ್ಲಿನೂ ಬರ್ತಾ ಇರ್ತದೆ.
ಯಾವುದು ಚೆನ್ನಾಗಿ ಬರುತ್ತೆ?
ನಿಮಗೆ ಪೌಡ್ರಲ್ಲಿ ಇರೋದು ಸ್ವಲ್ಪ CFP count ಬಂದು ಲಿಕ್ವಿಡಲ್ಲಿ ಇರೋದಕ್ಕಿಂತ ಕಡಿಮೆ ಇರ್ತದೆ.
ಹಾಂ
ಪೌಡ್ರಿಗೆ ಒನ್ ಇಯರ್ ವ್ಯಾಲಿಡಿಟಿ ಇರುತ್ತೆ, ಲಿಕ್ವಿಡ್ಗೆ 2 ಇಯರ್ಸ್ ವ್ಯಾಲಿಡಿಟಿ ಇರುತ್ತೆ.
ಹಾಂ. 2 ಇಯರ್ಸ್ ವ್ಯಾಲಿಡಿಟಿ ಇದೆ. ಅದನ್ನು ಚಿಲೇಟೆಡ್ ಆಗಿ ಈ ಮೊಟ್ಟೆ ಆಕಾರದಲ್ಲಿರುತ್ತೆ.
ಅದರಲ್ಲಿ CFP count ಸ್ವಲ್ಪ ಕಡಿಮೆ.
ನಾವು ಅದನ್ನು ಜೀವಾಮೃತಕ್ಕೆ ಹಾಕಿದ ತಕ್ಷಣ ಒಡೆಯುತ್ತೆ, ಜಾಸ್ತಿ ಆಗುತ್ತೆ, ಮಲ್ಟಿಪ್ಲೈ ಆಗುತ್ತೆ ಅಲ್ವಾ?
ಹಾಂ, ಅದನ್ನು ಜೀವಾಮೃತ ಮಾಡಿ ಜಾಸ್ತಿ ಆಗುತ್ತೆ, ಮಲ್ಟಿಪ್ಲೈ ಆಗುತ್ತೆ, ಮಲ್ಟಿಪ್ಲೈ ಆಗುತ್ತೆ.
ಹಾಂ, ಗುಡ್ ಗುಡ್. ಇದು
ಅದೆಲ್ಲ ನೀವು ಮಳೆ ಹಿಡಿಯೋದಕ್ಕಿಂತ ಮುಂಚೆನೇ ನೀವು ಕೊಟ್ಟಿದ್ರೆ ಇನ್ನೂ ನಿಮಗೆ ತುಂಬ ಅನುಕೂಲ.
ಹಾಂ ಅನುಕೂಲ ಆಗುತ್ತೆ.
ಕಾಯಿಲೆ ಬಂದ ಮೇಲೆ ಹಾಕೊಂಡ್ರೆ ಅದು ಅಷ್ಟು ನಿಮಗೆ ರಿಸಲ್ಟ್ ಕಡಿಮೆ.
ಹೌದು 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 ಹೌದು.
ಈಗ ನೀವು ಮಾರ್ಚ್ ಏಪ್ರಿಲಲ್ಲಿ ಆ ಟೈಮಲ್ಲಿ ಮಳೆ ಇರಲ್ಲ ಅಂದ್ರೂ ನೀರು ಹೊಡೆಯದಿದ್ದರೆ ಕೊಡ್ಬೋದು. ಇಲ್ಲ ನಿಮಗೆ ಒಂದು ಮಳೆ ಎರಡು ಮಳೆ, ಇದು ರೇವತಿ ಮಳೆ ಬರುತ್ತಲ್ಲ, ಆ ಮಳೆ ಇರುವಾಗ ನೀವು ಅದನ್ನು ಅಪ್ಲೈ ಮಾಡಿದರೆ ನಿಮಗೊಂದು 90% ಕಾಯಿಲೆಗಳನ್ನ ಅವಾಯ್ಡ್ ಮಾಡ್ಬೋದು.
ಕೊಡ್ಬೋದು. ಹೌದು ಹೌದು. ಹಾಂ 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 ಹಾಂ. ಇದು ಇನ್ನೊಂದು ಕೇಳಬೇಕಂತ ಇದ್ದೀನಿ. ಇದು ಇಂಡಿಯಾ ಟೆಕ್ನಾಲಜಿಯಾ ಫಾರಿನ್ ಟೆಕ್ನಾಲಜಿಯಾ? ನಿಮ್ಮ ಕಲ್ಚರೆಲ್ಲ?
ಇಲ್ಲ, ಅದು ಈಗ ನಮ್ಮದು ಇದಿರುತ್ತಲ್ಲ, DNP ಎಲ್ಲ ಇದೆಲ್ಲ, ಅದು USA technology.
ಹೌದು, USA technology.
ಅದು ಅವರು PhD ಮಾಡಿದೆ ಅವರು ನಮ್ಮ ಬಸವರಾಜ್ ಗಿರಿಯಣ್ಣವರಿಂದೇಳಿ ಅವರು ಟೆಕ್ಸಾಸ್ ಯೂನಿವರ್ಸಿಟಿಲಿ ಮಾಡಿದರು.
ಹಾಂ ಹಾಂ ಹಾಂ
ಹಾಗಾಗಿ ಅವರು ಅಲ್ಲಿ ಇದು ಮಾಡಿದ ಮೇಲೆ ಇಲ್ಲಿ ನಮ್ಮ ಕುಲಪತಿಗಳು ಬಂದು ಅವ್ರನ್ನ ಇಲ್ಲಿ ಕರ್ಕೊಂಬಂದು ಇದು ಯೂನಿವರ್ಸಿಟಿಲೆಲ್ಲ ಲ್ಯಾಬೆಲ್ಲ ಕೊಡಿಸಿ ಇಲ್ಲಿಗೆ ಮಾಡು ಅಂತ ಹೇಳಿ ಇಲ್ಲಿ ಅವ್ರಿಗೆ ಒಳ್ಳೆ ಸಪೋರ್ಟ್ ಮಾಡಿದ್ದಾರೆ.
ಹಾಂ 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 ಹಾಂ
ಹಾಗಾಗಿ ಈಗ ನಮ್ಮದು ಅದು ದೊಡ್ಡಬಳ್ಳಾಪುರಲ್ಲಿ ದೊಡ್ಡ ಪ್ರಮಾಣದಲ್ಲಿ ಇದೆ, ಲ್ಯಾಬೆಲ್ಲ ಇದೆ, R&D ಇರುತ್ತೆ.
ಹಾಂ ಹಾಂ.
ಎಲ್ಲ ಆದಷ್ಟೆಲ್ಲ ನಮ್ಮ ಇದರಲ್ಲಿ ಎಲ್ಲ.
ಇದು ಈಗ ಮಾಹಿತಿಗೋಸ್ಕರ ನಿಮ್ಮ ನಂಬರ್ ಹೇಳಿ, ನಿಮ್ಮ ಬಸವರಾಜ್ ಗಿರಣ್ಣ ಅವ್ರದ್ದು ನಂಬರ್ ಹೇಳಿ.
ಹ್ಞೂ ಹ್ಞೂ ಬಸವರಾಜ್ ಗಿರಣ್ಣ ಅವರು ಬಂದು ಅವರು ಈಗ ಮುಂಬೈಯಲ್ಲಿ ಇದ್ದಾರೆ.
ಹಾಂ ಹಾಂ ಹಾಂ
ಅಲ್ಲಿ ಒಂದು ಅಲ್ಲೊಂದು ಪ್ಲ್ಯಾಂಟ್ ಓಪನ್ ಮಾಡಿದ್ದಾರೆ ಬಾಂಬೆಯಲ್ಲಿ.
ಮಾಡಿದ. ಹಾಂ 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 ಹಾಂ
ಈಗ ಇಲ್ಲಿ ಅವರು ಅಣ್ಣ ಒಬ್ಬರು ಅರ್ಜುನ್ ಕಿರಣ್ ಅವರು ಇದ್ದಾರೆ.
ಇದು ನಿಮ್ಮದು ನಂಬರ್ ಕೊಡಿ.
ನನ್ನ ನಂಬರು 9480
9480 500 709.
500 709. ಹಾಂ, ಇನ್ನೊಂದು ನಂಬರ್ ಹೇಳ್ತೀನಿ, ಇದು BSNL current ಹೋದರೆ ಸಿಗಲ್ಲ.
ಹಾಂ ಹಾಂ
ಇನ್ನೊಂದು 8431
8431 633 860.
633 860. ಹಾಂ, 860.
ಇದು ಜಿಯೋನಾ?
ಹಾಂ, ಇದು Jio number sir, Jio ನಂಬರು.
Jio number ಇದು. ಹಾಂ,
ನಾವು ವಾಸ ಬಂದು ಕೊಪ್ಪ.
ಕೊಪ್ಪನ. ಹಾಂ, ಇರಲಿ ಇರಲಿ.
ಹಾಂ, ಹೌದು.
ವಂದನೆಗಳು ಪೌಲ್ರಾಜ್ ಅವರಿಗೆ.
ಹ್ಞೂ
ನಮ್ಮೊಂದಿಗೆ ಇಷ್ಟೊಂದು ಇದ್ದು ಕೆಲವೊಂದು ಸುಮಾರು 70 ಪ್ರಾಡಕ್ಟ್ ಇದೆ ಅಂತಂದರೆ ಒಂದಲ್ಲ ಒಂದು ಸ್ಯಾಲ್ಯೂಷನ್ ಇದೆ ಅಂತ ಅರ್ಥ ಆಯಿತು ಕೃಷಿಯಲ್ಲಿ.
ಹೌದೌದು. ನಾವು ಇಲ್ಲಿ ಒಂದು 15 ಪ್ರಾಡಕ್ಟ್ ಮೇಲೆ ನಾವು ಇದು ಮಾಡ್ತೀವಿ.
ಹಾಂ,
ಆದರೆ ಒಳ್ಳೆ ರಿಸಲ್ಟ್ ಇರೋದು ನಮ್ಮ ಮಲೆನಾಡಿಗೆ ಬೇಕಾಗಿರೋದು.
ಹೌದು ಹೌದು,
ನಾವು ಇದು ಯಾವುದಂದರೆ ಬಯಲುಸೀಮೆಗೆ ಬೇಕಾಗಿರೋದು, ಅದು ಬೇರೆ ಥರ ಇರುತ್ತೆ.
ಬೇರೆ ಥರ ಇರುತ್ತೆ.
ನಾವು ನಮ್ಮ ಮಣ್ಣಿಗೆ, ಸಾಯಿಲ್ಗೆ ನಾವು ಒಳ್ಳೆ ರಿಪೋರ್ಟು ಮತ್ತು ರಿಸಲ್ಟು ಅದು ಚೆನ್ನಾಗಿರುತ್ತಲ್ಲ.
ಹೌದು. ಹಾಂ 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 ಹೌದು
ರೈತರದು ಇದೆಲ್ಲ ಚೆನ್ನಾಗಿ ಅವರು ಬಂದ ಮೇಲೆ ಇದು ಮಾಡ್ತಾರೆ ಸರ್, ಏನು ತೊಂದರೆ ಇಲ್ಲ.
ಹೌದು ಹೌದು.
ಹ್ಞೂ
thanks, ಧನ್ಯವಾದಗಳು.
ತುಂಬ ಧನ್ಯವಾದಗಳು ಸರ್.
ಹಾಂ.